ಗುರುದೇವ್, ಶ್ರೀ ಗುರುದೇವ್. ಹಾಂ, ಇದು ಕಾಶಿಯಸ್ ಅದಿರಿ ಅಂತ ಗೊತ್ತಾಗಬೇಕಲ್ಲ, ಎಚ್ಚರ ಅದಿರಿ ಅಂತ. ಸತ್ಸಂಗ ಹ್ಞೂ ಏನಾಗ್ಯದೋ, ಎಷ್ಟೋ ಜನ ಬರ್ತಾರೆ ಇಲ್ಲಿ, ಭಯಂಕರ ಪ್ರಾಬ್ಲಮ್ ತೊಗೊಂಬರ್ತಾರೆ ರೀ. ಏನೋ ಅದು ಬೇಕು ಇದು ಬೇಕು, ನನ್ನ ಮೊಮ್ಮಗ ಹಂಗೆ, ನನ್ನ ಗಂಡ ಹಿಂಗೆ, ನನ್ನ ಹೆಂಡತಿ ಹಿಂಗೆ, ನನ್ನ ಮತ್ತೆ ಹಿಂಗೆ, ಮತ್ತೊಬ್ಬರ ಮ್ಯಾಗ ಫಿರ್ಯಾದಿ ತೊಗೊಂಡು ಬರ್ತಾರ ಬರ್ತಾರ ಅವ್ರ ಬದಲಿ ಆಗಲಿ, ಅವ್ರ ಬದಲಿ ಮಾಡಿರಿ, ಇವ್ರು ಬದಲಿ ಮಾಡಿರಿ, ಹಿಂಗೆ ಹಿಂಗೆ ಬರ್ತಾರೆ. ನಮ್ಮ ಅತ್ತಿನ ಚೇಂಜ್ ಮಾಡಿರಿ, ನಿಮ್ಮ ಕ್ಯಾಂಪಿಗೆ ಕಳಿಸ್ತೀವಿ ಅಂತಾರೆ. ನಮ್ಮ ಮಾವನ ಚೇಂಜ್ ಮಾಡಿರಿ, ನಿಮ್ಮ ಕ್ಯಾಂಪಿಗೆ ಕಳಿಸ್ತೀವಿ ಅಂತಾರೆ. ನಮ್ಮ ತಮ್ಮನ ಚೇಂಜ್ ಮಾಡಿರಿ, ನಿಮ್ಮ ಕ್ಲಾಸಿಗೆ ಕಳಿಸ್ತೀವಿ ಅಂತಾರೆ. ಎಲ್ಲರೂ ನಮ್ಮ ತಮ್ಮನ ಚೇಂಜ್ ಮಾಡಿರಿ, ಅಣ್ಣನ ಚೇಂಜ್ ಮಾಡಿರಿ, ಅಪ್ಪನ ಚೇಂಜ್ ಮಾಡಿರಿ, ಅವ್ವನ ಚೇಂಜ್ ಮಾಡಿರಿ, ಅತ್ತಿನ ಚೇಂಜ್ ಮಾಡಿರಿ. ನಾ ಅಂತೀನಿ, ಎಲ್ಲರನ್ನೂ ಚೇಂಜ್ ಮಾಡಕತ್ತೀರಲ್ಲ, ನೀವು ಯಾಕೆ ಚೇಂಜ್ ಆಗೋದಿಲ್ಲ ಮೊದಲು ಅಂತ. ನಾನು ನೀವು ಚೇಂಜ್ ಆಗಿ ಜಗತ್ತು ಚೇಂಜ್ ಆಗ್ತದೆ. ಇಲ್ಲೇ ಬಂದಿದ್ದು ಇಲ್ಲೇ ಬಂದಿದ್ದು ಎಷ್ಟೋ ಮಂದಿ. ಒಬ್ಬ ಬಂದ, ಎಷ್ಟೋ ಮಂದಿ ಅನ್ನೋಕ್ಕಿಂತ ಒಬ್ಬ ಬಂದ. ನಮ್ಮ ಅವು ಎಲ್ಲರೂ ನಮ್ಮ ಬಲ್ ಬರ್ತಕ್ಕಂಥವ್ರು ನನ್ನ ಅತ್ಯಂತ ಆಪ್ತ ಶಿಷ್ಯರು. ಗುರುಜಿ ಕಣ್ಣ ನೀರು ಬಂದಿದ್ದು ಅವನು, ದೊಡ್ಡ ಆಫೀಸರ್ ಅವ ಆ್ಯಕ್ಚುಲಿ. ಗುರುಜಿ ಇವತ್ತು ಭಾಳ ಬೇಜಾರದ್ರಿ, ಭಾಳ ಬೇಜಾರಾತ್ರಿ ಅಂದು. ಯಾಕೆ ಹೋಪ ಗುರುಜಿ, ಇವತ್ತು ನನ್ನ ಮಗ ಇನ್ನೂ ಎಸ್ ಎಸ್ ಎಲ್ ಸಿ ಕಲಿಯಕತ್ತೇನೆ ರೀ, ಸಿಗರೇಟ್ ಸೇದೋದು ನೋಡಿಬಿಟ್ಟೇನಿ ರೀ, ಕುತ್ಕೊಂಡು ಚಂದಾಗಿ ಸಿಗರೇಟ್ ಸೇದಕತ್ತೇನೆ ರೀ. ಅವಾಗ ಅವ್ರ ಗೆಳೆಯನ ಕೇಳಿದೆ, ಏನು ಸಿಗರೇಟ್ ಸೇದಕತ್ತಾನ? ಹೌದು ರೀ ಸರ, ದಿನ ಒಂದು ಪ್ಯಾಕ್ ಸಿಗರೇಟ್ ಸೇದ್ತಾನೆ ರೀ ಮಗ ಅಂತಂದ್ಬಿಟ್ಟು. ಇವ ದಬಲ ಬಸ್ಕೊಂಡು ಬಂದು ನನ್ನ ಕಡೆ ಬಂದಿದ್ದು. ಗುರುಜಿ ಕೈ ಮುಗಿತೀನಿ ರೀ, ಕಾಲು ಮುಗಿತೀನಿ ರೀ, ಹೆಂಗಾರ ಮಾಡಿ ನನ್ನ ಮಗನ ಸಿಗರೇಟ್ ಸೇದೋದು ಬಿಡಿಸ್ರಿ, ನಿಮ್ಮ ಮಾತು ಕೇಳ್ತಾನವ, ನಿಮ್ಮ ಮಾತು ನಡಿತೈತಿ ಅಂತ ಹೇಳಿದ. ಯಾಕೆ ನೀ ಯಾಕೆ ಹೇಳಬಾರ್ದು ಅಂದೆ ನಾನು. ನನ್ನ ಕಡೆ ಯಾಕೆ ಹೇಳಿಸ್ತಿ, ನೀ ಯಾಕೆ ಹೇಳಬಾರ್ದು ಅಂದೆ. ಮುಖ ಕೆಳಗೆ ಹಾಕಿದ. ಇಲ್ಲ ಗುರುಜಿ, ವಸ್ತುಸ್ಥಿತಿ ಹಾಗಿಲ್ಲ. ಯಾಕಂದ್ರೆ ದಿನ ಮೂರು ಪ್ಯಾಕ್ ಸಿಗರೇಟ್ ನಾನು ಸೇದ್ತೀನಿ, ಅದು ಅವನ ಕಡೆಯಿಂದ ತರಿಸಿ ಮತ್ತು ನಾ ಹೆಂಗೆ ಹೇಳಬೇಕು, ನಾ ಹೇಳಿದ್ರೆ ಹೆಂಗಾರ ಕೇಳ್ತಾನ. ಇದೇ ಆಗಿದ್ದು ಇದೇ ಆಗಿದ್ದು ಎಲ್ಲರೂ ಎಲ್ಲರೂ ಇದೇ ತಪ್ಪು ಮಾಡ್ತೀವಿ, ಇದೇ ತಪ್ಪು ಮಾಡ್ತೀವಿ ನಾವು. ಮತ್ತೊಬ್ಬರಿಗೆ ಮತ್ತೊಬ್ಬರಿಗೆ ಬಿಡ್ರಿ, ನಮ್ಮ ಮಕ್ಕಳಿಗೆ ಬುದ್ಧಿ ಹೇಳೋ ಅಧಿಕಾರವನ್ನು ಕಳ್ಕೊಂಡ್ಬಿಟ್ಟಿವಿ.
ಹೇಳ್ತೀವಿ, ನಾಟುವುದಿಲ್ಲ. ಇಡೀ ಜಗತ್ತೇ ಉಪದೇಶ ಮಾಡ್ತದ. ದೊಡ್ಡ ರಾಜಕಾರಣಿಗಳು, ಹತ್ಯೆ ಮಾಡಿದವರು, ದೇಶವನ್ನು ಲೂಟಿ ಹೊಡೆದವರು, ಸ್ವಾತಂತ್ರ್ಯ ದಿನೋತ್ಸವದಿಂದ ಅವರು ಇದು ಬಂದಿರ್ತಾರೆ, ಅವರು ಒಬ್ಬ ಅತಿಥಿಯಾಗಿ ಬಂದಿರ್ತಾರೆ. ಈ ದೇಶವನ್ನು ಗಟ್ಟಿಗೊಳಿಸ್ಬೇಕಾತಂದ್ರೆ ನಿಸ್ಪೃಹ ಸಚ್ಚಾರಿತ್ರವನ್ನು ಹೊಂದಬೇಕು. ಲಪಂಗ ಸ್ವಾಮಿಗಳವ ಅವನ ಬಾಯಿ ನಿಂತ ಬರ್ತಾವ. ಯಾರು ಕೇಳ್ತಾರ? ಅದಕ್ಕೇನು ಶಕ್ತಿ ಐತಿ? ಆ ಮಾತಿಗೆ ಶಕ್ತಿ ಅದ? ಇಲ್ಲ ರೀ. ಇಡೀ ಜಗತ್ತಿನ ತುಂಬ ಹಿಂಗ ನಡೆದದ. ಪ್ರತಿಯೊಬ್ಬ ಗುರುಗಳು ಉಪದೇಶ ಮಾಡ್ತಾರ, ಅವ್ರು ಹಂಗಿಲ್ಲವೇ ಇಲ್ಲ. ಯೋಗ ಗುರುಗಳದಾರ, ಯೋಗ ಮಾಡೋದೇ ಇಲ್ಲ, ಯೋಗ ಬೋಧಿಸ್ತಾರ. ಆಧ್ಯಾತ್ಮ ಗುರುಗಳದಾರ, ಆಧ್ಯಾತ್ಮ ಬೋಧಿಸ್ತಾರ, ಅವ್ರು ಹಂಗಿಲ್ವೇ ಇಲ್ಲ. ಬದ್ನಿಕಾಯಿ ತಿನ್ನೋದು ಆಚಾರ ಹೇಳೋದು, ಆಚಾರ ಹೇಳೋದು ಬದ್ನಿಕಾಯಿ ತಿನ್ನೋದು, ಎಲ್ಲರೂ ಇದೇ ಮಾಡ್ತಾರೆ. ನಮ್ಮ ದೇಶದಾಗಂತೂ ಭಾಳ ಇದು ಎತ್ತಿದ ಕೈ, ಇದು ಟಣ್ಣುಗಟ್ಟಲೆ ಉಪದೇಶ ಮಾಡ್ತಾರೆ, ಬಟ್ ಒಂದು ಅಂಶ ಕೂಡ ಯಾರೂ ಆಚರಣೆ ಮಾಡ್ತಾ ಇಲ್ಲ. ಎಷ್ಟು ವೇಸ್ಟ್ ಅಲ್ಲ. ಒಂದು ಸರಿ ಅರಣ್ಯದೊಳಗೆ ಒಬ್ಬ ಗುರು ಮತ್ತು ಶಿಷ್ಯ, ನಮ್ಮ ದೇಶದೊಳಗೆ ಪ್ರತಿಯೊಬ್ಬ ಗುರು ಒಬ್ಬ ಒಂದಿಷ್ಟು ಮಂದಿ ಚೇಲಾಗಳಿರ್ತಾರೆ. ನಟರಿಗಂತೂ ಭಯಂಕರ ಬಂದು ಚೇಲಾಗಳಿರ್ತಾರೆ ನೋಡಿಲ್ಲ. ಸುಡ್ಗಾಡ ದರ್ಶನಗರ ಕೊಲೆ ಮಾಡಿದ ಕೇಸು ಹಾಕಿರ್ ಸತ್ತ ಬಾಸರಿಗೆ ಜಯ ಅಂತ ಸೊಳ್ಳೆ ಮಕ್ಕಳು ಎಂಥ ನಾಲಾಯಕರದಂತ. ನಟರನ್ನ ಯಾವ ಬೇಕಾದ ಲಂಪಟ ಇರಲಿ, ಏನೇ ಇರಲಿ, ಬದ್ಮಾಸ್ ಇರಲಿ, ಅವನು ದೇವರನ್ನು ಪೂಜೆ ಮಾಡ್ತಾರೆ ಈ ಜಗತ್, ಈ ನಮ್ಮ ದೇಶದೊಳಗೆ. ಸನ್ನಿ ಲಿಯೋನ ಬ್ಲೂ ಫಿಲ್ಮ್ ಕಾರ್ಯಕ್ಕೆ ಆಕಿನ ದೇವ್ರ ದೇವತೆ ಅಂತ ಪೂಜೆ ಮಾಡ್ತಾರೆ ಈ ದೇಶದೊಳಗೆ. ಈ ನೀವು ಹೊಯ್ಕೋಬೇಕು ನಿಂತ್ಕೊಂಡು. ಎಷ್ಟು ವರ್ಷದ ಏನು ಮೆಂಟಾಲಿಟಿ ನಮ್ಮದು, ಛೇ, ಭಾಳ ನನಗಂತೂ ನೋಡಿ ನೋಡಿ ಬೇಜಾರಾಗಿದೆ. ನಟರಂದ್ರೆ ಉದ್ದಕ್ಕೆ ಕಾಲು ಬೀಳ್ತಾರ, ಗುಡಿ ಕಟ್ತಾರ, ಬಹಳ ಲಂಪಟಿರ್ತಾರೆ ಅವರು. ನಟಿಯರಂತೂ ಅವರು ಮತ್ತೆ ಇರಲ್ಲ, ನಾ ಈ ಬಾಯಿಲಿ ಹೇಳಬಾರ್ದು, ಪಾಪ ನಿರ್ಮಾಪಕರ ಬಳಿ ಹೋಗಿ ಮಲಗಿ ಬರ್ತಾರೆ, ನಿರ್ದೇಶಕರ ಬಳಿ ಹೋಗಿ ಮಲಗಿ ಬರ್ತಾರೆ, ನಟರ ಕೂಡ ಮಲಗ್ತಾರೆ, ಅವ್ರು ಪತಿವ್ರತೆ ಪೂಜೆ ಕೊಡ್ತಾರೆ, ಇವರು ಇವರು ದೇವತೆಗಳನ್ನು ಪೂಜೆ ಮಾಡ್ತಾರೆ. ಅಭಿಮಾನಿಗಳು ಇವರು ಅಭಿಮಾನಿಗಳ ಸಂಘ ಮಾಡ್ಕೊತಾರೆ. ಏನದಕ್ಕೆ ಬೆಲೆ? ಯಾಕೆ ಈ ಮಂದಿ ಬುದ್ಧಿ ಬರಲಿಲ್ಲ? ನಾ ಹೇಳಿದ್ನಲ್ಲ, ಒಬ್ಬ ಗುರು ಒಬ್ಬ ಚೇಲ ಹೊಂಟಿದ್ರು ಅರಣ್ಯದೊಳಗೆ. ಇವ್ರ ಕಡೆ ಏನೂ ಇರಲಿಲ್ಲ. ಆದಾಗ್ಯೂ ಸಹಿತ ಒಂದಿಷ್ಟು ಮಂದಿ ತುಡುಗರು ಹಿಡ್ಕೊಂಡ್ಬಿಟ್ರು ಇವ್ರನ್ನ.
ಗುರುನೂ ಹಿಡಿದ್ರು, ಚೇಲಾನು ಹಿಡಿದ್ರು. ಹಿಡ್ಕೊಂಡು ಏನ್ರಿ ಕೊಡು, ಏನೈತಿ ಕೊಡು ಅಂತಂತಂದ್ರು. ಏನೂ ಇಲ್ರಿಯಪ್ಪ ಅಂದ್ರೆ, ಏ ಕೊಡು ಅಂತ ತಿಳ್ಕೊಂಡು ಏನೋ ಚಾರು ಚೂರು ದಕ್ಷಿಣ ಅದು ಇತ್ತು, ಕಸ್ಕೊಂಡ್ರು ಕಸ್ಕೊಂಡ್ರು. ಮತ್ತೆ ಇವ್ರು ನಮ್ಮನ್ನು ಹಿಡ್ಯಾಕೆ ಬರಬಾರ್ದು ಅಂತ ತಿಳ್ಕೊಂಡು ಗುರುನೊಂದು ಕ ಕಂಬಕ್ಕೆ ಕಟ್ಟಿದ್ರು, ಆ ಗಿಡಕ್ಕೆ ಇವನೊಬ್ಬ ಕಟ್ಟಿ ಕಟ್ಟಿದ್ರು. ಕಟ್ಟಿ ಓಡಿ ಹೋಗ್ಬಿಟ್ರು ಅವರು. ಕಟ್ಟಿದ್ರು ಇವನು ಅರಣ್ಯ ಅದು, ಯಾರೂ ಹಾಯ್ತಿದ್ದಿಲ್ಲ. ಅವಾಗ ಕಟ್ಟಿ ಹೋಗ್ಬಿಟ್ರು. ಅವ್ರು ಹೋದ್ಮೇಲೆ ಗುರುಗಳ ಕಟ್ಟಿ ಹೋಗ್ಬಿಟ್ರಲ್ರಿ, ಮತ್ತು ಹೆಂಗೆ ಬಿಡಿಸ್ಕೊಳೋದು, ನಾನು ಹೆಂಗಾರೆ ಮಾಡಿ ಬಿಡಿಸ್ರಿ ಗುರುಗಳ ಅಂತನವ. ಯಾರು? ಶಿಷ್ಯ. ನಾನು ಹೆಂಗಾರೆ ಮಾಡಿ ಬಿಡಿಸ್ರಿ ಅಂತನವ. ಅಯ್ಯೋ ಮಗನೇ, ನನ್ನ ಕಟ್ಟಿ ಹಾಕಿರಲಿ, ನಾ ಹೆಂಗೆ ಬಿಡಿಸ್ಲಿ ಅಂತಂತಾನವ ಗುರು. ನಾನು ಫ್ರೀ ಇದ್ರೆ ನೀನು ಬಿಡಿಸ್ತಿದ್ದೆ, ನನ್ನ ಕಟ್ಟಿ ಹಾಕಿರಲ್ಲ. ಇದು ದ್ವಂದ್ವ, ಇದು ವ್ಯಂಗ್ಯ. ನಿಮಗೆ ಯಾರು ಬುದ್ಧಿ ಹೇಳ್ತಾರ, ಆ ಬುದ್ಧಿ ಹೇಳೋ ಗುರುಗಳು ಬಂಧನದ ಸಿಕ್ಕೊಂಡಾರ. ಈ ಜಗತ್ತಿನಾಗ, ಜಗತ್ತು ಬಿಡ್ರಿ, ದೇ ಈ ದೇಶದಾಗ ಬಿಡ್ರಿ, ರಾಜ್ಯದೊಳಗ ಅದು ಬಿಡ್ರಿ, ನಿಮ್ಮ ಊರೊಳಗ ಒಂದೊಂದು ಮಠ ಇರ್ತಾವ, ಒಂದೊಂದು ಸ್ವಾಮಿಗಳು ಇರ್ತಾರ, ಹೌದಾ? ಆ ಸ್ವಾಮಿಗಳನ್ನು ಕೂಡ ರಾಜಕಾರಣಿಗಳು ಅವರು ಇವರು ಹೋಗವ್ರ. ಈಗಿನ ರಾಜಕಾರಣಿಗಳು ಯಾರನ್ನೂ ಬೈಯೋಂಗಿಲ್ಲ, ಇದು ಮಾಡೋಂಗಿಲ್ಲ. ಯಾಕಂದ್ರೆ ಜಗತ್ತು ಹಂಗದ, ನಾವು ಹಂಗದೀವಿ, ಅವರು ಹಂಗದಾರ. ಈಗಿನ ರಾಜಕಾರಣಿ ಯಾರು ಸಾಚಾದಾರ್ರಿ? ಒಂದೊಂದು ಬಜೆಟ್ ಮಂಡನೆ ಮಾಡುವಷ್ಟು ರೊಕ್ಕ ಒಬ್ಬೊಬ್ಬರು ರಾಜಕಾರಣಿಗಳ ಕಡೆ ಅದ, ಒಬ್ಬರು ಸಚಿವರ ಕಡೆ ಅದ, ಹೌದಾ? ಬರ್ತಾರ. ಆದಾಗ್ಯೂ ಸರ್ ಬೇಕಾದ ಶ್ರೀಮಂತರಿರಲಿ, ಸ್ವಾಮಿಗಳು ಅನ್ನೋದು ಇನ್ನೂ ಮ ಊರಾಗ ಕಿಮ್ಮತ್ತದ, ದೇಶದ ಕಿಮ್ಮತ್ತದ. ಬರ್ತಾರ, ನಮಸ್ಕಾರ ಹಾಕ್ತಾರ, ಗೌರವ ಕೊಡ್ತಾರ, ಇದನ್ನು ಮಾಡ್ತಾರ, ಹೌದಾ? ಅವರು ತಮ್ಮ ಮಠಕ್ಕೆ ಏನು ಬೇಕೆಲ್ಲ ಹೇಳ್ತಾರ, ಮಾಡಿಕೊಡ್ತಾರ. ಆದ್ರೆ ಆ ಸ್ವಾಮಿಗಳಿಗೆ ಗೊತ್ತದ ಇವ ಎಷ್ಟು ಬದ್ಮಾಸದನ, ಹೆಂಗೆ ರೊಕ್ಕ ತೆಗೆದಾನ ಎಲ್ಲ ಗೊತ್ತದ. ಯಾಕೆ ಹೇಳೋದಿಲ್ಲ ಅವ್ರಿಗೆ ನೀನು ನಡೀತಕ್ಕಂಥ ಹಾದಿ ಸರಿ ಇಲ್ಲ ಅಂತ? ಯಾಕೆ ಹೇಳೋದಿಲ್ಲ? ಒಬ್ಬರ ಹೇಳ್ತಾರ, ಒಬ್ಬ ರಾಜಕಾರಣಿಗಳು ಒಬ್ಬರ ಗುರು ಹೇಳಿದ್ ಗೊತ್ತು ನೋಡಿರಿ. ಎಂಥ ಎಂಥ ಹಣ, ಪಾಪದ ಹಣ ಅದ. ಈ ಪಾಪದ ಹಣ ಗುರುಗಳಿಗೆ ಮುಟ್ತದ. ಅವರಿಂದ ಏನಪ್ಪ ಇದನ್ನು ಪ್ರಯೋಜನ, ಅವರಿಂದ ಏನು ಅಪೇಕ್ಷೆ ಪಡ್ತೀರಿ? ಅಲ್ಲಿಯೂ ಅದೇ ಆಗ್ತದೆ. ಯಥಾ ರಾಜ ತಥಾ ಪ್ರಜಾ, ಯಥಾ ಗುರು ತಥಾ ಶಿಷ್ಯ, ಯಥಾ ಪಿತಾ ತಥಾ ಸುತ. ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಬುದ್ಧಿ ಹೇಳುವ ಅಧಿಕಾರವನ್ನು ಕಳ್ಕೊಂಡಾರ. ಇವರೆಲ್ಲ ಹೇಳ್ತಾರೆ, ಸಣ್ಣ ಮಕ್ಕಳಿರ್ತಾವ, ಆಡ್ತಿರ್ತಾರೆ, ಅವ್ರು ಹೇಳ್ತಾರೆ, ಯಾರು ಮನ್ಯಾಗ ಒಂದು ನಾಲ್ಕು ಹುಡುಗರು ಇರ್ತಾವೆ, ಅಣ್ಣನ ಮಕ್ಕಳಿಬ್ಬರು, ತಮ್ಮನ ಮಕ್ಕಳಿಬ್ಬರು, ಒಮ್ಮೆ ತಂಗಿ ಮಗಳು ಬಂದ ಅಂತ ತಿಳ್ಕೋರಿ, ಐದು ಮಂದಿ ಆಡಕತ್ಯಾರ. ಚಾಕ್ಲೇಟ್ ಕೊಡ್ತಾರೆ, ಚಾಕ್ಲೇಟ್ ತಗೋ, ತಲಾ ಒಂದು ಚಾಕ್ಲೇಟ್ ತಗೋರಿ ಅಂತ ತಿಳ್ಕೊಂಡು. ಅವಾಗ ಒಬ್ರು ಹುಡುಗ ಮಾತು ಕೇಳ್ತಾರೆ ಅಂತಕೊಂಡು ಎರಡು ಚಾಕ್ಲೇಟ್ ಕೊಡ್ತಾರೆ, ಯಾರ ಮುಂದೆ ಹೇಳಬೇಡ ಅಂದ್ಕೊಂಡು, ಹೌದಾ, ಕೊಡ್ತಾರೆ. ಅಥವಾ ಒಮ್ಮೆ ನಾಲ್ಕೈದು ಚಾಕ್ಲೇಟ್ ಕೊಡ್ತಾರೆ, ಒಟ್ಟರು ಕೊಟ್ಟು ತಿನ್ನು ಅಂತ ತಿಳ್ಕೊಂಡು. ಅವ ತಿನ್ನು, ಅವ ಕೊಟ್ಟು ತಿನ್ನೋದೇ ಇಲ್ಲ, ಒಬ್ಬರು ತಿಂತಾನೆ. ಅವು ಜಗಳ ಕೊಟ್ಟು ಬರ್ತಾವೆ, ಯಾವ ಅವಾಗ ಯಾಕೆ ಚಾಕ್ಲೇಟ್ ಕೊಟ್ಟೆ ನನಗೆ ಹೇಳ್ಕೊಡು. ಅವಾಗ ಆಕಿನ ಅವ್ನು ಕರೀತಾರೆ, ಸ್ವಲ್ಪ ಬುದ್ಧಿ ಐತಿಲ್ಲ, ಸ್ವಲ್ಪ ಎಚ್ ಎಚ್ಚರ ಐತಿಲ್ಲ ಮೈ ಮ್ಯಾಗ, ಇವು ಬೇಯ್ತಾವೆ ಹುಡುಗರಿಗೆ. ಹಂಚ್ಕೊಂಡು ತಿನ್ನಕ್ಕೆ ಬರ್ತಿಲ್ಲ ನಿಮ್ಗೆ, ಏನಂತೀರಿ, ಹಂಚ್ಕೊಂಡು ತಿನ್ನಕ್ಕೆ ಬರ್ತಿಲ್ಲ, ಅವ್ನು ನಿಮ್ಮ ತಮ್ಮ ಅದಲ್ಲ ಅಂತಾರಿಲ್ಲ. ಇದೇ ಪ್ರಶ್ನೆ ನೀವು ಹಾಕೋರಲ್ಲ, ಸಣ್ಣ ಮಕ್ಕಳಿಗೆ ಹೇಳಬೇಡ್ರಿ, ದೊಡ್ಡವರಾಗಿ ನಿಮ್ಮ ಅಂತಮ್ಮರಿಗೆ ನೀವು ಎಷ್ಟು ಕೊಟ್ಟಿರಿ, ಅವ್ರಿಗೆ ಯಾಕೆ ಬುದ್ಧಿ ಹೇಳ್ತೀರಿ ಮತ್ತೆ? ನಿಮ್ಮ ಅಂತಮ್ಮರಿಗೆ ಕೊಟ್ಟಿರಿ, ಹಂಚ್ಕೊಂಡು ತಿಂದಿರಿ, ತಿಂದಿರಿ ಹಂಚ್ಕೊಂಡು, ಮತ್ತು ಮಕ್ಕಳಿಗೆ ಹೇಳಕ್ಕೆ ಹೋಗ್ಬ್ಯಾಡ್ರಿ, ಮಕ್ಕಳಿಗೆ ಹೇಳಕ್ಕೆ ಹೋಗ್ಬ್ಯಾಡ್ರಿ, ನಾಟೋದಿಲ್ಲ ಅವು. ಇದೇ ನಡೆದದ, ಇದೇ ನಡೆದದ. ಇದನ್ನು ಒಂದು ದೃಷ್ಟಾಂತ ಬರ್ತದೆ. ಏನು? ರಾಮಕೃಷ್ಣ ಪರಮಹಂಸರು ಬರ್ತದೆ ನಿಮ್ಗೆ? ರಾಮಕೃಷ್ಣ ಪರಮಹಂಸರ ಕಡೆಗೆ ಒಬ್ಬ ಮುದುಕಿ ಬರ್ತಾಳೆ ಮೊಮ್ಮಗನ ಕರ್ಕೊಂಡು. ಅಪ್ಪವ್ರ, ನನ್ನ ಮೊಮ್ಮಗ ಸಿಕ್ಕಾಪಟ್ಟೆ ಬೆಲ್ಲ ತಿಂತಾನ, ಜ ಹೊಟ್ಟೆ ಜಂತ ಆಗ್ತಾರೆ ಪದೇ ಪದೇ, ಎಷ್ಟು ಸರಿ ಮೂರ್ನಾಲ್ಕು ಸರಿ ಜಂತ ಬಿದ್ದಿದ್ದು ನೋಡೀನಿ ಅಪ್ಪವ್ರು, ನೀವು ಹೇಳ್ರಿ, ನಾ ಬೇಕಾದಷ್ಟು ಹೇಳ್ತೀನಿ, ಬೆಲ್ಲ ತಿನ್ಬೇಡ ಅಂತ ಹೇಳ್ರಿ ಅಪ್ಪಾರ, ನಿಮ್ಮ ಮಾತು ನಡೀತೈತಿ ಅಂತಂದು ಹಿಂಗೆ ಬಂದು. ಅವಾಗ ರಾಮಕೃಷ್ಣ ಪರಮಹಂಸರು ಭಾಳ ಬಾರು ಅಂದ್ಕೊಂಡು ಇದು ಮಾಡಿದರು. ಹ್ಞೂ ಅಮ್ಮ, ಈ ಕೆಲಸ ಮಾಡು, ಒಂದು ಕೆಲಸ ಮಾಡು, ಮುಂದಿನ ವಾರ ಕರ್ಕೊಂಬ ಅಮ್ಮ ಅಂತಂತಂದು ಏನೋ ಕಳಿಸಿದ್ರು. ಮುಂದಿನ ವಾರ ಬಂತು ಮುದುಕಿ ಅದು. ಮುಂದಿನ ವಾರ ಬರೋಣ ಹಿಂಗೆ ಕೈಯಾಡಿಸಿದ್ರು, ಪುಟ್ಟ ಬೆಲ್ಲ ತಿನ್ಬೇಡ ಕಣೋ ಅಂದರು. ಆಯ್ತು ರೀ ಗುರು ಗುರುಜಿ ಅಂತಿಕೊಂಡು ಹೋದ, ಬೆಲ್ಲ ತಿನ್ನೋದು ಬಿಟ್ಟ ಬಿಟ್ಟವ. ಈ ಮುದುಕಿಗೆ ಆಶ್ಚರ್ಯ, ಗುರುದೇವ ಹೋದ ವಾರ ಬಂದಾಗ ಮುಂದಿನ ವಾರ ಬಾ ಅಂತ ಹೇಳಿ ಕಳಿಸಿದ್ರಿ, ಆದ್ರೆ ಇಷ್ಟ ಹೇಳಿದ್ರಿ ನೀವು, ಬೆಲ್ಲ ತಿನ್ನ ಹೇಳಿ ಪುಟ್ಟ ಅಂತ ಹೇಳಿದ್ರಿ, ಇಷ್ಟ ಹೇಳಿದ್ರಿ, ಮತ್ತೆ ಇವತ್ತು ನಾ ಏನು ಸ್ಪೆಷಲ್ ಹೇಳ್ತಾರ ಅಂತ ಮಾಡಿದ್ದೆ ನಾನು, ಮತ್ತು ಇದು ಇದನ್ನು ಈ ಮಾತನ್ನು ಹೋದ ವಾರ ಯಾಕೆ ಹೇಳಿಲ್ಲ ನೀವು ಅಂತ ಕೇಳ್ತಾಳಕ್ಕೆ. ಹಂಗಲ್ಲಮ್ಮ, ಹೋದ ವಾರ ನೀ ಏನು ಕರ್ಕೊಂಬಂದಿದ್ದಿಲ್ಲ, ನೀ ಬೆಲ್ಲ ತಿನ್ಬೇಡ ಅಂತ ಹೇಳ್ರಿ ಅಂತ ನೀ ಹೇಳಿದಿಲ್ಲ, ಆದ್ರೆ ವಿಚಿತ್ರ ಅಂದ್ರೆ ನಾನ ಸಿಕ್ಕಾಪಟ್ಟೆ ಬೆಲ್ಲ ತಿಂತಿದ್ದೆ, ಸಿಕ್ಕಾಪಟ್ಟೆ ಬೆಲ್ಲ ನಾನ ತಿಂತಿದ್ದೆ, ಮತ್ತು ನಾ ಅವಾಗ ಹೆಂಗೆ ಹೇಳ್ಬೇಕು? ಅದಕ್ಕೆ ಒಂದು ವಾರ ಯಾಕೆ ಟೈಮ್ ತೊಗೊಂಡೆ ಅಂದ್ರೆ, ಬೆಲ್ಲ ತಿನ್ನೋದು ಬಿಡಾಕ ಒಂದು ವಾರ ಟೈಮ್ ತೊಗೊಂಡು ಬೆಲ್ಲ ತಿನ್ನೋದು ಬಿಟ್ಟು ನಿನ್ನ ಮೊಮ್ಮಗೆ ಹೇಳೀನಿ ಅಂತಂತ. ಇದು ನಿಜವಾದ ಗುರುತ್ವ, ಇದು ನಿಜವಾದ ಗುರುತ್ವ. ಅದು ನಾಡ್ತದ. ಇಮ್ಮಿಡಿಯೇಟ್ಲಿ ಹೂ ಅಂದನ್ರಿ.
ನಿಮ್ಮ ಮಾತು ನಾಡ್ತವೇನು? ಈಗಿನ ಗುರುಗಳು ಉಪದೇಶ ಮಾಡ್ತಾರೆ, ನಾಡ್ತಾವೇನು? ಯಾಕ? ಸ್ವಯಂ ಅವರೇ ಹಂಗಿಲ್ಲ. ಇದೇ ಬಂದದ್ದು ಗೊತ್ತಾತಲ್ಲ. ಅದಕ್ಕೆ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಬುದ್ಧಿ ಹೇಳಬ್ಯಾಡ್ರಿ. ಬುದ್ಧಿ ಹೇಳೋ ಕಾಲ ಹೋತು. ನೀವು ಹಂಗಿರ್ರಿ. ಮೊಮ್ಮಕ್ಕಳಿಗೆ ಇವತ್ತು ಹಚ್ಕೋ ಅಂತ ಹೇಳಬ್ಯಾಡ್ರಿ, ನೀವು ಹಚ್ಕೋರಿ, ನೀವು ಹಚ್ಕೋರಿ. ಮೊಮ್ಮಕ್ಕಳಿಗೆ ಲಿಂಗ ಪೂಜೆ ಮಾಡ್ಕೋರಿ ಅಂತ ಹೇಳಬ್ಯಾಡ್ರಿ, ನೀವು ಮಾಡ್ಕೋರಿ. ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಗುರುಗಳಿಗೆ ಬಂದವ್ರು ಕಾಲು ನಮಸ್ಕಾರ ಮಾಡು ಅಂತ ಹೇಳಬೇಡ್ರಿ, ನೀವು ಬೀಳ್ರಿ ಕಾಲಿಗೆ. ನೀವು ನಮಸ್ಕಾರ ಮಾಡಿದ್ರೆ ಮಾಡ್ತಾವ, ಇಷ್ಟೇ. ಫಸ್ಟ್ ನೀವು ಮಾಡಿ, ಮುಗೀತು, ಅವ್ರು ಮಾಡ್ತಾರೆ. ಮನೆಗೆ ಸ್ವಾಮಿಗಳು ಕರ್ಕೊಂಬರ್ರಿ, ಪಾದ ಪೂಜೆ ಮಾಡ್ರಿ, ನಿಮ್ಮ ಅಪ್ಪ ಅವ್ಗ ನಮಸ್ಕಾರ ಮಾಡ್ರಿ. ನೀವು ನೀವು ಅಪೇಕ್ಷೆ ಪಡ್ತೀರಿ ನನ್ನ ಮಗ ನಮಸ್ಕಾರ ಮಾಡಬೇಕು ಅಂತ ತಿಳ್ಕೊಂಡು. ನೀವು ನಿಮ್ಮ ಅಪ್ಪಗೆ ನಮಸ್ಕಾರ ಮಾಡಿರಿ ಮಾಡಿರಿ ಹೇಳಬೇಡ್ರಿ ಒಪ್ಪ, ಹೇಳಬೇಡ್ರಿ, ನೀವು ಮಾಡ್ರಿ. ಸಂಜೆಗನ ಅಪ್ಪನ ಕಾಲಿ ನಮಸ್ಕಾರ ಮಾಡ್ರಿ, ಸಂಜೆಗನ ಅತ್ತಿ ಕಾಲಿ ನಮಸ್ಕಾರ ಮಾಡ್ರಿ. ಅತ್ತಿ ಬೇದ್ರೆ ಬೇಸ್ಕೋರಿ, ಅತ್ತಿ ಒದ್ರೆ ಒದಸ್ಕೋರಿ, ಅತ್ತಿ ಬಡದ್ರೆ ಬಡಿಸ್ಕೋರಿ. ಯಾವಾಗ ಅತ್ತಿ ಕಡೆಯಿಂದ ಬಡಿಸ್ಕೊಳಕ ಬೇಯಿಸ್ಕೊಳಕ ಕಲಿತೀರಿ, ನಿಮಗೆ ನಿಮ್ಮ ಸಸಿ ಬರ್ತಾಳ ಒಮ್ಮೆ ಒಂದು ಕಾಲಕ್ಕೆ, ಅವಾಗ ಅಕ್ಕಿ ಬೇಸ್ಕೊಂತಾಳಕ್ಕಿ. ಇರ್ಲಿಕ್ಕಂದ್ರ ಯಾಕ ಸುಂದ್ರಿ ಅಂತ ಹೊಳ್ಳಿ ನಿಮ್ಗೆ ಬೇಸ್ಕೊಡ್ತ. ಈಗ ಯಾರು ಬೇಸ್ಕೊಂತಾರೆ? ಸ್ವಸ್ತ್ಯಾರು ಬೇಸ್ಕೊಂತಾರೇನು? ಯಾರೂ ಇಲ್ಲ. ಯಾಕಂದ್ರೆ ಇವ್ರು ಅತ್ತಿ ಕಡೆ ಬೇಸ್ಕೊಂಡೇ ಇಲ್ಲಲ್ಲ. ಹೋತದ ಕಾಲ, ಹೋತದ ಕಾಲ ಹೋತ್ ಅದು. ಯಾರು ಅತ್ತಿ ಕಡೆಯಿಂದ ಬೇಸ್ಕೊಳ್ಳೋದಿಲ್ಲ ಅಂದ್ರೆ ಅತ್ತಿ ಕಡೆಯಿಂದ ಅವ್ರು ಬೇಸ್ಕೊಳೋದಿಲ್ಲ, ಅವರು ಅತ್ತಿ ಕಡೆಯಿಂದ ಬೇಸ್ಕೊಳೋದಿಲ್ಲ. ಹಿಂಗೆ ಸಿಸ್ಟಮ್ ಚೇಂಜ್ ಆಗ್ತು ಈಗ, ಉಲ್ಟಾ ಆತು, ಕಾಲು ಬದಲಿ ಆತು. ಹೌದಾ? ಭಾಳ ವರ್ಷದ ಪ್ರತಿಯೊಬ್ಬ ತಂದೆ ತಾಯಿ ಪ್ರತಿಯೊಬ್ಬರು ಅಳ ಅಳ್ಕೊಂತ ಬಂದು ಹೇಳ್ತಾರೆ, ವೃದ್ಧಾಶ್ರಮ ಜಾಸ್ತಿ ಆಗ್ಯಾವು, ಮಕ್ಕಳು ಕೂಡ ಇರೋಕ್ಕಾಗ್ತಾ ಇಲ್ಲ, ಮಕ್ಕಳು ವೃದ್ಧಾಶ್ರಮಕ್ಕೆ ಹಾಕ್ತಾರೆ. ಯಾತಕ್ಕ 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 ಪ್ರಶ್ನೆ ಹಾಕೋರಿ, ರಿವರ್ಸ್ ಆಗೈತಿ ಇದು. ಪೇರೆಂಟ್ ಓರಿಯೆಂಟೆಡ್ ರಿವರ್ಸ್ ಆತು, ಚಿಲ್ಡ್ರನ್ ಓರಿಯೆಂಟೆಡ್ ಆಗೈತಿ ಈಗ. ಚಿಲ್ಡ್ರನ್ ಓರಿಯೆಂಟೆಡ್ ಆಗೈತಿ ಈಗ. ಹೆಂಗ ಮಕ್ಕಳನ್ನ ಪ್ರೀತಿಸ್ತೀರಿ ನೀವು, ನಿಮ್ಮ ಮಕ್ಕಳು ಬಂಗಾರದಂಗೆ ಪ್ರೀತಿಸ್ತೀರಿ, ಅವ್ರಿಗಾಗಿ ಸಾಯ್ತೀರಿ, ಅವ್ರಿಗಾಗಿ ಎಲ್ಲ ಸರ್ವಸ್ವ ಮುಡಿಬಿಡ್ತೀರಿ. ಅವರು ಅವರು ತಮ್ಮ ಮಕ್ಕಳಿಗಾಗಿ ಸರ್ವಸ್ವ ಮುಡಿಬಿಡ್ತಾರ, ಅವ್ರಿಗಾಗೆ ಸಾಯ್ತಾರ, ಅವ್ರಿಗಾಗೆ ಬದುಕ್ತಾರ, ಅವ್ರಿಗಾಗೆ ಸರ್ವಸ್ವ ಮಾಡ್ತಾರ. ಅವರು ಅವ್ರ ಮಕ್ಕಳಿಗೆ ಅಪ್ಪಗೇನು ಮಾಡೋದಿಲ್ಲ.
ರಿವರ್ಸ್ ಆಗಬೇಕದು. ಮಕ್ಕಳಿಗೆ ಅಪ್ಪನ ಮಾತು ಕೇಳಕ್ಕೆ ಕಲೀರಿ, ಮಕ್ಕಳಿಗೆ ಅಪ್ಪನ ಕಡೆ ಬೇಸ್ಕೋರಿ. ನೀವೇನು ನಿಮ್ಮ ಮಕ್ಕಳನ್ನ ಬೇ ಬಯಸ್ತೀರೋ ಅದನ್ನ ನಿಮ್ಮ ಅಪ್ಪನಿಂದ ಮಾಡಿಸ್ಕೊಡ್ರಿ. ಸರಳದ ಸೂತ್ರ, ಸರಳದ. ನಿಮ್ಮ ಅಪ್ಪ ಒಂದು ಮಾತಂದ್ರೆ ಬ್ಯಾರೆಗೂ ಮಕ್ಕಳು ನೀವು ಎಲ್ಲರೂ ಬ್ಯಾರೆ ಬಿಡ್ತೀರಿ. ಹೆಂಡತಿಗೆ ಏನು ಅನಿಸ್ಕೊಡುದಿಲ್ಲ, ನಿಮಗೇನು ಅನಿಸ್ಕೊಡುದಿಲ್ಲ, ಮೊಮ್ಮಕ್ಕಳಿಗೆ ಏನು ಅನಿಸ್ಕೊಡುದಿಲ್ಲ. ಅಪ್ಪ ನಿಮ್ದು ಕಿರಿಕಿರಿ ಭಾಳ ಆಗೈತಪ್ಪ, ಮುಗೀತಪ್ಪ. ಇದೇ ರಿಪೀಟ್ ಆಗತ್ತೆ ಮುಂದೆ, ರಿಪೀಟ್. ನೀವು ಬೇಯಿಸ್ಕೊಂಡಿದ್ರ, ಅವಾಗ ಅಂಜಿದ್ರ, ನಿಮ್ಗೆ ಅನಿಸ್ತಿದ್ರ ಅವರು. ಸರಳ ಐತಿಲ್ಲ. ನಿಮ್ಮ ಅಪ್ಪಗೆ ನೀವು ಅಂಜಾಕ ಕಲ್ತಿದ್ರ, ಅಂಜಿದಂಗ ಅವ್ರು ನಿಮ್ಮ ಮಕ್ಕಳಿಗೆ ತೋರಿಸಿದ್ರ ನಿಮಗೆ ಅಂಜಿಸ್ತಿದ್ರು ಅವರು. ನಿಮ್ಮ ಅಪ್ಪಗೆ ಟಬರ್ ಮಾಡಿದ್ರಿ, ನಿಮ್ಮ ಅಪ್ಪಗೆ ಬೈಕೊಂಡ್ರಿ, ನಿಮ್ಮ ಅಪ್ಪನ ಮಾತು ಕೇಳಿಲ್ಲ, ಅವ್ರೇನ್ ಕೇಳ್ತಾರ? ಸರಳ ಐತಿ ಸೂತ್ರ, ಸರಳದ ತಪ್ಪಿ ಬಿಟ್ಟಿರಿ. ಇದು ಹಿಂಗೆ ಹಿಂಗೆ ಹೋಗ್ತದೆ, ಹಿಂಗೆ ಹೋಗ್ತದೆ, ಹಿಂಗೆ ಹೋಗ್ತದೆ. ರಿವರ್ಸ್ ಎಲ್ಲಿ ಮಟ್ಟ ಆಗೋದಿಲ್ಲ, ಮುಗೀತು. ಹಿಂಗೆ ಎಷ್ಟು ಸರಳದ. ನಮ್ಮಪ್ಪ ನಮ್ಮ ಅಜ್ಜ ಕಾಲು ಒತ್ತಿದ್ದ, ಸೇವೆ ಮಾಡ್ತಿದ್ರು, ಅಂಜುತ್ತಿದ್ರು. ನಮ್ಮಪ್ಪ ನಮ್ಮ ಅಜ್ಜಿಗೆ ಇಷ್ಟು ಅಂಜಲಿದ್ದೆ ಬೈತಿದ್ರಲ್ಲ, ಮತ್ತು ನಮ್ಮಪ್ಪ ನಮ್ಮ ಅಜ್ಜ ಭಯಂಕರ ಹರಕಿದ್ದ, ಕೆಟ್ಟ ಕ್ರೂರಿ ಇದ್ದ. ನಮ್ಮಪ್ಪ ಅನ್ಸ್ತಿದ್ದ. ನಾವು ನೋಡ್ತಿದ್ದೀವಿ, ನಾವು ಅಬ್ಸರ್ವ್ ಮಾಡ್ತಿದ್ವಿ. ನಾವು ನಮ್ಮ ನಾವು ಅಪ್ಪಗೆ ಅನಿಸ್ತಿದ್ವಿ, ನಾವು ನಾವು ಅಪ್ಪನ ಸೇವೆ ಮಾಡ್ತಿದ್ವಿ, ನಾವು ನಾವು ಅಪ್ಪನ ಕಾಲು ಒತ್ತಿದ್ದೀವಿ, ಕಾಲು ತಿಕ್ತಿದ್ದೀವಿ, ಅಪ್ಪಗೆ ಅಂಜು ಲದ್ದೆ ಬೈತಿದ್ವಿ. ಅಪ್ಪ ಹೇಳಿದ ಮಾತ ವೇದವಾಕ್ಯ, ಹೌದಾ? ನಾವು ಮಾಡ್ಕೊಂಡಿದ್ವಿ. ನಮ್ಮ ಅಜ್ಜಗ ನಮ್ಮ ಅಪ್ಪ ಮಾಡೋದು ನಾನು ನೋಡಿದೆ, ನಮ್ಮ ಅಜ್ಜಗ ನಾನು ಮಾಡೋದು ನಮ್ಮ ಮಕ್ಕಳು ನೋಡಿದ್ರು. ನಮ್ಮ ಅಪ್ಪನ ಕಾಲು ಒತ್ತೋದು ನಾನು ಕಾಲು ಒತ್ತೋದು ನೋಡಿದ್ರು. ಈಗ ನನ್ನ ಕಾಲು ಒತ್ತಾರ ಅವರು. ದಿನಾಲು ತಪ್ಪದು ತಪ್ಪದೇ ಕಾಲು ಒತ್ತಾರ ಅವರು ಈಗಲೂ. ಅದನ್ನ ನನ್ನ ಮೊಮ್ಮಕ್ಕಳು ನೋಡ್ತಾರ, ಅವ್ರ ಅಪ್ಪನ ಕಾಲು ಒತ್ತಾರ ಅವರು. ಅಪ್ಪ ಬಾ, ಇವತ್ತು ನೀ ಭಾಳ ದಣದಿಯಲ್ಲ ಬಾ ಅಂತ ಕಾಲು ಒತ್ತಾರ, ಬೆನ್ನು ಒತ್ತಾರ. ಇಷ್ಟೇ ಸರಳ, ಸರಳದು. ನೋಡಿ ನೋಡಿ ಕಲಿತಾರ, ಕೇಳಿ ಕಲಿಯೋದಿಲ್ಲ. ನೀವು ಟನ್ಗಟ್ಲೆ ಹೇಳ್ಕೊಂತವ್ರಿ, ಯಾಂದು ಯಾಕ ಅಂತಾರ ಅವರು. ಸುಮ್ಮನೆ ಮಾಡಿ ಅಷ್ಟೇ. ಅಪ್ಪ ಅಂದ್ರಿ, ಅಪ್ಪನ ಕಡೆ ಬೇಸ್ಕೋರಿ, ಅವ್ರು ಅನ್ಸ್ತಾರ. ಏನು ಹೇಳ್ಬೇಕು ನಿಮಗೆ? ತಪ್ಪಿ ಬಿಟ್ಟತಿ, ಸಂಪೂರ್ಣ ತಪ್ಪೈತಿ, ಸಂಪೂರ್ಣ ತಪ್ಪೈತಿ. ಹಂಗೆ ಯಾಕದ ಅನ್ನೋಕ್ಕೂ ಕಾರಣ ಅದ. ವಿಶ್ಲೇಷಣೆ ಮಾಡಲಿಕ್ಕೆ ಟೈಮ್ ಭಾಳ ಆಗುತ್ತಾ. ಹಿಂಗೆ ಯಾಕೆ ಟರ್ನ್ ಆಯ್ತು ಅನ್ನೋದಕ್ಕೆ ಕಾರಣ ಅದ, ಸೈಕಾಲಜಿಕಲ್ ರೀಸನ್ ಅದ.
ಹ್ಞೂ ಇದು ಅನೇಕ ತಂದೆ ತಾಯಿಗಳು ಬಂದು ಅಳ್ತಾರೆ ನಮ್ಮ ಮುಂದೆ, ನನ್ನ ಮಗ ಒಟ್ಟು ಕಿಮ್ಮತ್ತು ಕೊಡೋದಿಲ್ಲ, ನನ್ನ ಮಗ ಒಟ್ಟು ಕಿಮ್ಮತ್ತು ಕೊಡೋದಿಲ್ಲ. ಒಂದಂತೂ ನಾನು ಕಣ್ಣಾಗ ನೀರು ತೆಗೆದೇನೆ, ನಾನು ಕಣ್ಣಾಗ ನೀರು ತೆಗೆದೇನೆ. ಬೆಂಗಳೂರಾಗ, ಬೆಂಗಳೂರು ಕತೆ ಇದು. ನನ್ನ ಶಿಷ್ಯ, ಅಮ್ಮ ಏನು ಏನಪ್ಪ ಹ್ಞೂ ಒಂದು ಬಂದು ಕತೆ ಹೇಳ್ದ. ಅದನ್ನು ಆಸೆ ಆ ಆ ದೃಷ್ಟಾಂತ ಕೇಳಿ ನಾನು ಹತ್ಬಿಟ್ಟೆ. ಏನಪ್ಪ ಅಂತಂದ್ರೆ, ಮಗನ ಮಗ ಆ್ಯಕ್ಚುಲಿ ಏಳುವರೆ ತಿಂಗಳದ ಹುಟ್ಟಿದ್ದವ. ಏಳುವರೆ ತಿಂಗಳದ ಹುಟ್ಟಿದ ಮಕ್ಕಳು ಹೆಂಗಿರ್ತವೆ ಗೊತ್ತದಲ್ಲ, ಪೂರ ಐದು ವರ್ಷ ಅವನ್ನ ಇಷ್ಟು ಕೈಯಾಗ ಹಿಡ್ಕೊಂಡು ಜಾಕ್ ಮಾಡ್ಯಾರ, ಇಷ್ಟು ಸುರಿದಾರ, ಲಕ್ಷ ಲಕ್ಷ ಗಟ್ಟಲೆ ಖರ್ಚು ಮಾಡ್ಯಾರ. ಮುಂದೆ ಅವನ್ ನಾಲ್ಕನೇ ವರ್ಷದಾಗ ಕಿಡ್ನಾಪ್ ಮಾಡ್ಯಾರ ಅವನ್ನ. ಹದಿನೈದು ಲಕ್ಷ ಕೊಟ್ಟು ಕಿಡ್ನಾಪರ್ಸ್ಗೆ ಹದಿನೈದು ಲಕ್ಷ ಕೊಟ್ಟು ಉಳ್ಸ್ಕೊಂಬಂದಾರ. ಅವನ್ನ ಆರೋಗ್ಯದಿಂದ ಹೇಳಲಿಕ್ಕೆ ಏಳೆಂಟು ಲಕ್ಷ, ಕಿಡ್ನಾಪರ್ಸ್ಗೆ ಹದಿನೈದು ಲಕ್ಷ ಕೊಟ್ಟಾರ. ಮುಂದೆ ಏನೋ ಫಾರ್ಚುನೇಟ್ಲಿ ಬೆಳೆದ ಬೆಳೆದ ಡೂಲ್ ಸ್ಕೂಲಿಗೆ ಹಾಕಿದ್ರು ಅವನ್ನ. ಪ್ರತಿ ವರ್ಷ ಹನ್ನೆರಡು ಲಕ್ಷ, ಒಂದು ವರ್ಷಕ್ಕೆ ಹನ್ನೆರಡು ಲಕ್ಷ ಪಿ ಯು ಸಿ ಕಲಿಸಿದ್ರು. ಮುಂದೆ ಕೋಟಿ ಕೋಟಿ ಗಟ್ಟಲೆ ಖರ್ಚು ಎಂ ಬಿ ಎಸ್ ಮಾಡಿಸಿದ್ರು. ಮುಂದೆ ಮತ್ತೆ ನಾಲ್ಕು ನಾಲ್ಕು ಕೋಟಿ ಎಮ್ ಡಿ ಮಾಡಿಸಿದ್ರು. ಮಗ ಕೈ ಬಂದ, ಒಬ್ಬನೇ ಮಗ, ಒಬ್ಬನೇ ಮಗ ತಮ್ಮ ಇಡೀ ಇದನ್ನು ಧಾರೆ ಎರೆದು ಬಿಟ್ಟಿದ್ರು ಅವನ ಮ್ಯಾಗ. ಮುಂದೆ ಬೇರೊಬ್ಬ ಡಾಕ್ಟರ್ ಕಡೆ ಹೋಗಿ ಪ್ರಾಕ್ಟೀಸ್ ಮಾಡ್ಕೊತ ಬಂದ, ದೊಡ್ಡ ಹೆಸರು ಕುಂತು. ಅವಾಗ ದಿನ ಈಗ ಎಮ್ ಡಿ ಡಾಕ್ಟರ್ಸ್ ಅಂತ ಸ್ವಲ್ಪ ಸ್ಪೆಷಲಿಸ್ಟ್ ಅಂತಂದ್ರೆ ಭಾಳ ಡಿಮಾಂಡ್ ಇರ್ತದೆ. ದೊಡ್ಡ ಕ್ಲಿನಿಕ್ ಹಾಕಿದ. ದಿವಸ ಕೇವಲ ಹದಿನೈದು ಪೇಷಂಟ್ ನೋಡವ ಬರೆದು ಕೊಟ್ಟು ಪಾಳಿ ಹಚ್ತಿದ್ರು. ನಾಲ್ಕು ನಾಲ್ಕು ತಿಂಗಳದ್ದು ಪಾಳಿ ಅವಂಗ. ಒಂದು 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 ಕೌಂಟ್ ಒಂದು ಕೌ ಇದು ಕೊಡ್ತಿದ್ರು ಅಂಕಿ ಅವಾಗ, ಅಂದ್ರೆ ಸಂಖ್ಯೆ ಟೋಕನ್ ಟೋಕನ್ ಕೊಡ್ತಿದ್ರು. ಒಂದು ಟೋಕನ್ ತೊಗೊಂಡ್ರಪ್ಪ ಅಂದ್ರೆ ಎರಡೂವರೆ ಸಾವಿರ ರೂಪಾಯಿ ಒಂದು ಟೋಕನ್ನಿಗೆ. ಅದು ದಿವಸ ಹದಿನೈದು ಕೇಸ್ ಅಂದ್ರೆ ಹದಿನೈದು ಎರಡಲೆ ದಿವಸ ಒಂದು ಐವತ್ತು ಸಾವಿರ ಎಪ್ಪತ್ತು ಸಾವಿರ ಹಿಂಗೆ ಹಿಂಗೆ ಗಳಿಕೆ. ಇದು ಕಡಿಮೆ, ಅತಿ ಕಡಿಮೆ ಇದು. ಮತ್ತು ಅದು ಅಲ್ಲಿ ಹೋಗಿ ಇದು ಮಾಡಿ ಬಂದ್ರೆ ಇಲ್ಲಿ ಹೋಗಿ ಬಂದು ದಿವಸ ನಾಲ್ಕು ನಾಲ್ಕು ಲಕ್ಷ ಗಳಿಸಿದ್ದಾವು. ಆದ್ರೆ ಮುಂಜಾನೆ ಎದ್ದು ನಾಲ್ಕೂವರೆಗೆ ಹೊಕ್ಕಿದ್ದ ಮನೆ ಬಿಟ್ಟು, ಸಾಯಂಕಾಲ ಹನ್ನೊಂದಕ್ಕೆ ಬರ್ತಿದ್ದ. ಪಾಪ ದುಡಿತಿದ್ದ ದುಡಿತಿದ್ದ ಸಿಕ್ಕಾಪಟ್ಟೆ ದುಡಿತಿದ್ದ. ಯಾಕೋ ಇಷ್ಟು ದುಡಿತಂದ್ರೆ, ಅಪ್ಪ ನಾನು ಕ್ಲಿನಿಕ್ ಕಟ್ಟಬೇಕಲ್ಲ, ಅಪ್ಪ ನಾನು ದೊಡ್ಡ ಆಸ್ಪತ್ರೆ ಕಟ್ಟಬೇಕಲ್ಲ, ದುಡಿಬೇಕು. ಬರ್ಬರ್ತಾ ಏನಾತಪ್ಪ ಅಂದ್ರೆ ಅಪ್ಪಗ ಮಗಗೆ ಬೆಟ್ಟಿನ ಆಗಬಲ್ದು. ಇವ ಅಪ್ಪ ಎಂಟಕ್ಕೆ ಹೇಳವ, ಇವ ಐದು ಮಗ ನಾಲ್ಕೂವರೆಗೆ ಹೋಗವ. ಇವ ಅಪ್ಪ ಹತ್ತಕ್ಕೆ ಮಕ್ಕೋಣವ, ಅವ ಹನ್ನೊಂದಕ್ಕೆ ಬರವ.
ಏನ್ರಿ ಹೇಳ್ಬೇಕಂದ್ರೆ ಇಲ್ಲ ಇಲ್ಲ, ನನಗೆ ಹಂಗಾಗುತ್ತೋ ನನಗೆ ಹಿಂಗಾಗುತ್ತೋ ಅಂತ ಹೇಳ್ಬೇಕಂತ ನಮ್ಮ ಮಗನ ಭೇಟಿ ಆಗುವಂಗಿಲ್ಲ. ಒಂದು ದಿವಸ ಹೊಂಟಿದ್ದ ಮಗು, ಅಪ್ಪ ನನ್ಗೆ ಟೈಮ್ ಆಗಿದ್ದಪ್ಪ ಅಂತಂತಂದು ಹೌದು, ಶಾಕ್ ಆತು ಇವಾಗ. ಮತ್ತೆ ಮತ್ತೆ ಮನೆಗೆ ಬಂದ, ಮನೆಗೆ ಬಂದಾಗ ಅಪ್ಪ ಮಗ ಅಂತ ಕೇಳಿದ, ಅವ್ರು ಯಾರೋ ಭೇಟಿ ಬಂದರು, ಮತ್ತೆ ನಿಂತು ಹಿಂಗಾಗತ್ತಿತ್ತು. ಮುಂದೆ ಒಂದು ಸಲ ಏನಾತಂತ ಅವನು ಕ್ಲಿನಿಕ್ ಹೋಗ್ಯಾನ, ಬರ್ಕೊಂಡವರು ಇವ ಇವ್ರ ಇವ್ರ ಅಪ್ಪ ಅದು ಗೊತ್ತಿಲ್ಲ, ಡಾಕ್ಟ್ರಿಗೆ ಭೇಟಿ ಆಗ್ಬೇಕಾಗೈತೆ ಅಂತ ಹೇಳಿ ಟೋಕನ್ ತಗೋರಿ ಅಂತ ಹೇಳ್ಯಾರ. ಟೋಕನ್ ತಗೋ ಎರಡೂವರೆ ಸಾವಿರ ರೂಪಾಯಿ ರೀ, ಎರಡೂವರೆ ಸಾವಿರ ಕೊಟ್ಟು ಕೊಟ್ಟರು. ಒಬ್ಬ ಒಬ್ಬ ಪೇಷಂಟಿಗೆ ಎಷ್ಟು ಎಷ್ಟು ನಿಮಿಷ ತೊಗೊಂತಾನ? ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ. ಆನಂದ ಆತು ಇವಂಗ. ಒಳಗೆ ಹೊಕ್ಕನ, ಅಪ್ಪ ನೀ ಯಾಕೆ ಬಂದಿ ಇಲ್ಲಿಗೆ ಅಂತಂತಾರೆ. ಇಲ್ಲಪ್ಪ ಟೋಕನ್ ತೊಗೊಂಬಂದೇನಿ ಮಗನ ಅಂತಂತ. ಟೋಕನ್ ತೊಗೊಂಬಂದೇನೆ, ಟೋಕನ್ ತೊಗೊಂಬಂದೇನೆ. ಒಬ್ರಿಗೆ ಇಪ್ಪತ್ತು ಇಪ್ಪತ್ತು ನಿಮಿಷ ಟೈಮ್ ಕೊಡ್ತಿಲ್ಲ, ನನಗೆ ಇಪ್ಪತ್ತು ನಿಮಿಷ ಕೊಡು, ನಾ ಮಾತಾಡ್ಬೇಕಾಗಿತ್ತು ನನಗೆ. ಅಳಾಗ ಹತ್ತಿಬಿಟ್ಟ, ಅಳಾಗ ಹತ್ತಿಬಿಟ್ಟ. ನಾನು ಅವನು ಕೂಡ ಅತ್ತೆ, ಎಂಥ ಕತೆ ಬಂತಲ್ಲ ಅಂತ, ಎಷ್ಟು ಕೆಟ್ಟಲ್ಲ ಇದು. ಇಡೀ ಜೀವನ ತ್ಯಾಗ ಮಾಡಿ ಮಗನು ಕೂಡ ಮಾತಾಡೋಕ್ಕಾಗದಂಥ ಪರಿಸ್ಥಿತಿ ಬರುತ್ತಪ್ಪ ಅಂದ್ರೆ ಇದಕ್ಕಿಂತ ಹೇಯ ಯಾರಿಗೆ ಬೇಕು? ಅತ್ತ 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 ಏನು ಮಾಡ್ಬೇಕು ಗುರೂಜಿ? ಅವಾಗ ಹೇಳ್ತಾನೆ, ಅಪ್ಪ ನನ್ನ ಮಗನೇ, ನೀನು ದಿನ ಒಟ್ಟು ಇದನ್ನು ಮಾಡ್ತಾ ಇಲ್ಲ, ಇಲ್ಲಿ ಇಪ್ಪತ್ತು ನಿಮಿಷ ಕೊಡ್ತಿಲ್ಲ, ನನಗೆ ಇಪ್ಪತ್ತು ನಿಮಿಷ ಟೈಮ್ ತೊಗೊಳಕ್ಕೆ ನಾನು ಈಗ ಎರಡೂವರೆ ಸಾವಿರ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟು ಟೋಕನ್ ತೊಗೊಂಬಂದಿನು ಅಂದನ. ಅಪ್ಪನ ತೆಕ್ ಬರ್ಕೊಂಡು ಅವನು ಅಂತನಂತ, ಅಪ್ಪ ಇನ್ನು ತಪ್ಪು ಮಾಡೋದಿಲ್ಲ, ನಾನು ದಿನಾಲು ನಿನಗೆ ಒಂದು ಗಂಟೆ ಟೈಮ್ ಕೊಡ್ತೀನಿ, ನೀನು ಕೂಡ ಒಂದು ಗಂಟೆ ಟೈಮ್ ಕಳಿತೀನಪ್ಪ ಅಂತ ಅಂದಂತ. ಅದನ್ನು ಬಂದು ಹೇಳೋ ಮುಂದೆ ನನಗೂ ಕೂಡ ಏನದ ಬದುಕು ನಮ್ದು ಅನಿಸ್ಬಿಡ್ತದೆ. ಹ್ಞೂ ಹಿಂಗೈತೆ ನೋಡ್ರಿ ಬದುಕು. ಮಕ್ಕಳು ಕೂಡ ಮಾತಾಡೋ ಟೈಮ್ ಇಲ್ಲ, ಏನೋ ಕಳ್ಕೊಂಡ್ಬಿಟ್ಟಿವಿ ರೀ. ಎಲ್ಲ ಅದ ನಮ್ಮ ಕಡೆ, ರೊಕ್ಕದ ಬಿಲ್ಡಿಂಗ್ ಕಟ್ಟಿವಿ, ಎಲ್ಲ ಅದ, ಬಟ್ ಏನೋ ಸಮಥಿಂಗ್ we have lost, ಕಳ್ಕೊಂಡ್ಬಿಟ್ಟಿವಿ. ಎಷ್ಟೋ ಮಂದಿ ಇವತ್ತಂತೂ ಜೀವನ ಹೆಂಗದಪ್ಪ ಅಂದ್ರೆ ಇಬ್ಬರು ಮಕ್ಕಳು, ಒಬ್ಬ ಇಂಜಿನಿಯರ, ಒಬ್ಬ ಡಾಕ್ಟರ್. ಮತ್ತು ಇಂಜಿನಿಯರಿಗೆ ಗುಳೆ ಹುಡ್ದಂಥ ಬಾಗಲಕೋಟೆ ಅಂತ ಕೆಲವು ಊರಾಗ ಏನು ಕೆಲಸ ಅದ? ಅವ್ರು ಹೋಗ್ಬೇಕು ಬೆಂಗಳೂರು, ಚೆನ್ನೈ, ಬೆಂಗಳೂರು ಚೆನ್ನೈ ಸೇರಿದ್ರೆ ಫಾರಿನ್ ಕಂಟ್ರಿ, ಮುಗಿತಪ್ಪ. ದೊಡ್ಡ ದೊಡ್ಡ ಮನೆ ಕಟ್ಟಿ.